ಮೊದಲ ಸಿನಿಮಾ ಏಕಲವ್ಯ, ಅಲ್ಲೂ ಕೂಡ ಫೈಟಿಂಗ್ ಎಲ್ಲ ಇತ್ತು. ರಿಯಲ್ ಲೈಫಲ್ಲಿ ಏಕಲವ್ಯ
ಅಂದ್ರೆ ಏನು ರಿಯಲ್ ಲೈಫ್?
ಒಂದೇ ಲವ್ ನಿಂದು ಅಂತ.
ಓ, ಆ ರೀತಿ.
ಅದೇ ತರನಾ?
ಕಾಲೇಜ್ ಲೈಫಲ್ಲಿ ಯಾರೋ ಪಾಸ್ ಆಗಿರ್ತಾರೆ,
ಎಲ್ಲರಿಗೂ ಆಗಿರ್ತಾರೆ, ನಿಮ್ಗೂ ಆಗಿರಲ್ವಾ?
ಆ ಥರ ಏನಾದ್ರು ಒಂದು ಐತಾ?
ಏ, ಹಳೆ ಲೈಫ್ ಬಗ್ಗೆ ಕೇಳ್ತೀರಾ ರೀ? ಅದೆಲ್ಲ ಯಾಕ್ರಿ ಹಳೇದಿರುತ್ತೆ ಸಿ ಅದೆಲ್ಲ. But
It's all a part of life. ಎಂತ ಪ್ರಶ್ನೆ?
ಅದೆಲ್ಲ ಇರುತ್ತೆ, ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಎಲ್ರದ್ದು ಇರುತ್ತೆ, ನಮ್ದು ಏನೋ ಇದ್ದಿರುತ್ತೆ. ಬಟ್ ಅದೆಲ್ಲ ಓಲ್ಡ್ ಮೆಮರೀಸ್ ಅಷ್ಟೇ, ಅಲ್ಲೇ ಬಿಟ್ಬಿಡ್ಬೇಕ್ರಿ.
ಎಂತ old memory?
ಇವೆಲ್ಲ ದಾಟ್ಕೊಂಡ್
ಏನಂದ್ರೆ ನಮ್ದು ಪ್ರೆಸೆಂಟ್ ತುಂಬಾ ಚೆನ್ನಾಗಿರುವಾಗ ಹಳೇದ್ ಯಾವ್ದು ಜ್ಞಾಪಕಕ್ಕೆ ಬರಲ್ಲ. So it's like that, touch wood.
ಅಂದ್ರೆ ಇಷ್ಟು ವರ್ಷ ಈ rakshitha ಅವರು ನಿಮಗೆ ಬ್ಯಾಕ್ ಬೋನ್, ಇನ್ಮೇಲೆ ಆ rakshitha double Dhamaka rakshitha 2 back ಬೋನ್ ಆಗಿ ಲೈಫ್
ರೀ, ಅವ್ರ ಮುಂದೆ ಹಿಂಗೆಲ್ಲ ಹೇಳ್ಬೇಡ್ರಿ.
No, honestly, all jokes apart, if ನಮ್ಮ ಲೈಫ್ 7 ವರ್ಷ ನನಗೋಸ್ಕರ ಕಾದಿದ್ದಾರೆ, she's allowed me to take step forward and ನಾನು ಸೆಟ್ಲ್ ಆಗಕ್ಕೆ ಒಂದು ಟೈಮ್ ಸ್ಪೇಸ್ ಕೊಟ್ಟಿದ್ದಾಳೆ ಅಂದ್ರೆ she must be really supportive ಅಲ್ವಾ? ಎಷ್ಟು ಜನ ಆ ಥರ ಸಿಗ್ತಾರೆ ಲೈಫಲ್ಲಿ? That's why I say that she's a really extremely sweet girl. ನಾನು ಆಬ್ವಿಯಸ್ಲಿ ಅವಳು ತುಂಬ ವರ್ಷಗಳಾದ್ಮೇಲೆ ಅವಳು ಭೇಟಿಯಾಗಿದ್ದು, but I am very thankful that ಅವಳ she took that space, that time, and she gave him time also that ಅವನು ಒಂದು ಹೆಜ್ಜೆ ಮುಂದೆ ಇಡ್ಬೋದಾಗಿತ್ತು. It's very important ಅನ್ಸುತ್ತೆ for a life partner to do that. And yeah, she's really sweet, she's really sweet ನಿಜವಾಗ್ಲೂ.
ನೋಡಿದ್ರ ಈ ಉತ್ತರ ನಿಮ್ ಆಕ್ಚುಲಿ ಪ್ರಶ್ನೆದು ಉತ್ತರ ಸಿಕ್ಕಿರುತ್ತೆ. ಅವಳ ಸಪೋರ್ಟ್ ಇದೆ, ಓಕೆ. ಅದನ್ನ ಇವ್ರು ಅರ್ಥ ಮಾಡ್ಕೊಂಡು ನೋಡಿ ಎಷ್ಟ್ ಚೆನ್ನಾಗಿ. ನಾನ್ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ ಹಿಂಗೆಲ್ಲ, ನಾನು ಸುಮ್ನೆ ಏನೋ ನಕ್ಕೊಂಡು ಹೇಳ್ಬಿಡ್ತೀನಿ. ಇವ್ರು ಅದನ್ನ ಅರ್ಥ ಮಾಡ್ಕೊಂಡು ಹಿಂಗೆಲ್ಲ ಹೇಳ್ತಾರೆ, ಅಷ್ಟು ಸಪೋರ್ಟ್ ಇವ್ರದ್ದು ಇದೆ.
She is very
So yeah,
ಅಲ್ಲ, ಈ ಸಪ್ತಪದಿ ತುಳಿಯೋಕೆ ಮುಂಚೆ ಸಪ್ತ ವಸಂತಗಳ ಕಳೆದೀರ.
ಎಂತ ಅದು ಸಪ್ತ ವಸಂತಗಳು?
7 ವರ್ಷ ಅಂತ
ವರ್ಷ 7 ವರ್ಷ
ಹಂಗ?
oh my god.
ಹಾ.
ಹಾ
ಇಂಗ್ಲೀಷ್ ಹೇಳ್ಬೇಕು.
ಸಪ್ತ ವಸಂತ ಕಳೆದೀರ.
ಹಾ
ನಿಮ್ಮ ಇಬ್ಬರ ಮಧ್ಯೆ ಬಾಂಡಿಂಗು ಹೇಗಿದೆ, ಹೇಗನ್ಸುತ್ತೆ?
ಸೊ ಅದ್ರ ಪ್ರಕಾರ
ಇಬ್ಬರ ಮಧ್ಯೆ ಬಾಂಡಿಂಗು.
ಬಾಂಡಿಂಗ್ ಸಿ, ನಾನು ಬಿಗಿನಿಂಗ್ ಅಲ್ಲಿ ಟೈಮ್ ತಗೊಂಡಿದ್ದು ಜಸ್ಟ್ ಕೆರಿಯರ್ ಅಂತ ಅಲ್ಲ, ಒಂದು ಅರ್ಥ ಮಾಡ್ಕೊಳ್ಳೋಕ್ಕೂ ಇಷ್ಟು ಟೈಮ್ ಬೇಕಾಗತ್ತಲ್ವ. ಸೊ ಒಂದು ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಒಂದಿಷ್ಟು ಟೈಮ್ ಆಯ್ತು. ಅದಾದ್ಮೇಲೆ ಅರ್ಥ ಆಗಿದ್ಮೇಲೆ ದಯವಿಟ್ಟು ಟೈಮ್ ಕೊಡಿ ಅಂತ ಕೇಳಿದ್ದು. ಸೊ 100% ಬಾಂಡಿಂಗ್ ಅಂತೂ ಇದೆ, ಅದಕ್ಕೆ ಈ ಥರ ಒಂದು ಹೆಜ್ಜೆ ತಗೊಂಡಿರೋದು. And I think yeah, it's a mature decision for sure. ಏನೋ ಚಂದ ಥರ ಏನೇನೋ ಮಾಡ್ಕೊಂಡಿಲ್ಲ ನಾನು ಅಂತ ಅನ್ಕೊಂಡಿದ್ದೀನಿ, ನೋಡೋಣ.
ಓಕೆ, ನಿಮ್ಮ ಭಾವ prem ಅವ್ರು ಏನು, ಅವ್ರಿಗೆ ಯಾವಾಗ ಹೇಳಿದ್ರಿ? ಯಾವಾಗ ತಿಂಗಳಿನ ಮುಂಚೆ ಹೇಳ್ತೀರಾ?
ಛೇ, ಎಂತ ಕರ್ಮ.
ಹೇಳಕ್ಕಾಗಲ್ಲ ಅಲ್ವಾ? ಒಳಗೆ ಮಾತಾಡ್ಕೊಂಡು
ಇಲ್ಲ ಇಲ್ಲ, ಅಫ್ಕೋರ್ಸ್ ಇವ್ರಿಗೆ ಫಸ್ಟ್ ಗೊತ್ತಾಗಿದ್ದು. ಆ್ಯಂಡ್ she, ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ ಇವ್ರಿಗೆ ಫಸ್ಟ್ ಮಾಡಿಸಿದ್ದು. ಅದಾದ್ಮೇಲೆ ನಮ್ಮ ಭಾವಂಗೆಲ್ಲ ಅದು ತುಂಬ ಫಾರ್ಮಲ್ ಆಗಾಯ್ತು.
He came home.
ಮನೆಗೆ ಬಂದರು, ಆವಾಗ ಎಲ್ರಿಗೂ ಸಿಕ್ಕಿದ್ರು, ಆ ಥರ ಅದು ತುಂಬ ಫಾರ್ಮಲ್ ಆಗಿ. ನಾನು ನಮ್ಮ ಭಾವನ ಜೊತೆ ತುಂಬ ಒಂದು ಇವತ್ತು ಫಾರ್ಮಲ್ ಇಕ್ವೇಶನ್ನೇ ಇಟ್ಕೊಂಡಿರೋದು.
ಅವ್ರಿಗೆ ಇವತ್ತೂ ನನ್ನ ಗುರುಗಳೇ ಏನಿದ್ರು. ಸೊ ಅವ್ರಿಗೆ ತುಂಬಾ
Calls him hello uncle.
ಅದ ಅಂಕಲ್ ಅಂತ ಪ್ಲೀಸ್, ಅದನ್ನ ಪ್ಲೀಸ್ ಪ್ಲೀಸ್, ಯಾಕಂದ್ರೆ ನಾನು ತುಂಬಾ ಚಿಕ್ಕವನಿದ್ದೆ, ಇವ್ರ ಮದುವೆ ಆಗಿದ್ರೆ ಏನ್ ಮಾಡ್ಲಿ ನಾನು?
ಮಾಮ.
ಸೊ ಅಂಕಲ್ ಅಂತ ಹೇಳ್ಕೊಂಡ್ ಬಂದೆ. ಬಟ್ ಇವತ್ತೂ ಅಷ್ಟೇ, ನಾನು ಅವ್ರ ಬಗ್ಗೆ ಮಾತಾಡಿದ್ರೆ ಯಾರ ಹತ್ರನೂ ಅವ್ರಿಗೆ ಡೈರೆಕ್ಟರ್ ಅಂತಾನೆ ಹೇಳೋದು. ಅಂಡ್ ನಾನು ಯಾವತ್ತೂ ಅವ್ರಿಗೆ ಡೈರೆಕ್ಟ್ ಆಗಿ ಈ ತರ ಒಂದು ರೆಸ್ಪೆಕ್ಟ್ಫುಲ್ ರಿಲೇಶನ್ಶಿಪ್ ಇರೋದು. ಸೊ ಫಾರ್ಮಲ್ ಆಗೇ ಎಲ್ಲ ಆಯ್ತು.
ಮದುವೆ ಎಲ್ಲ ಆಗ್ತಿದೆ.
ಅದೆಲ್ಲ ಹೇಳು.
The wedding is in Chamara Vajra Palace Grounds ಅಲ್ಲಿ. ಅಂಡ್ ಬೆಳಗ್ಗೆ 7 ಗಂಟೆಗೆ, ಬೆಳಗ್ಗೆ 12:30ಗೆ ಅನ್ಸುತ್ತೆ ಮುಹೂರ್ತ, 7ನೇ ತಾರೀಕು. ಅಂಡ್ 8ನೇ ತಾರೀಕು is the reception.
ಶುಕ್ರವಾರ, ಶನಿವಾರ.
Okay, it was really nice of all of you to come, and ಎಲ್ರಿಗೂ ಇನ್ವೈಟ್ ಕೊಡ್ತೀನಿ. Please do come on the 7th ಅಲ್ಲಿ. Thank you. ಎಲ್ಲರಿಗೂ ಕೊಟ್ಟಿದ್ದೀನಿ.